ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು Bagalkot ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣ ಕರ್ಮೇರಿ. ನಾ ಇವತ್ತು Bagalkot ಜಿಲ್ಲೆಯಲ್ಲಿದ್ದೀನಿ. Bagalkot ಜಿಲ್ಲೆಯು ಬೆಳಗಾವಿ, ಬಿಜಾಪುರ್, ಕೊಪ್ಪಳ, ಗದಗ್ ಈ ಭಾಗಗಳ ಗಡಿಯನ್ನು ಹಂಚಿಕೊಂಡಿರುವಂಥ ಕರ್ನಾಟಕದಲ್ಲಿರುವಂಥ ಒಂದು ಜಿಲ್ಲೆ ಕೂಡ ಈಗ ಹೌದು. ಈ ಜಿಲ್ಲೆಯಲ್ಲಿ ಆದಷ್ಟು ಬೇಗ ಒಂದು ಸಭೆ ಬರಬೇಕು, ಅನೇಕರು ದೇವರನ್ನ ತಿಳ್ಕೊಂಡು ಉತ್ತಮವಾದಂಥ ಜೀವನವನ್ನು ಅನುಭವಿಸ್ಬೇಕಂತ ತಾವೆಲ್ಲ ಪ್ರಾರ್ಥಿಸಿ.
ನಾನು ಕೂಡ ಒಂದು ಹಳ್ಳಿಯಿಂದ 2000ನಲ್ಲಿ ಗದಗಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಾನು ಬರ್ತೀನಿ. ಬಂದಾಗ ನನಗೆ ಒಬ್ಬರು ಸ್ನೇಹಿತರು ಸಭೆಗೆ ಆಹ್ವಾನ ಮಾಡ್ತಾರೆ. ಸಭೆಗೆ ಬಂದಾದ ಮೇಲೆ ನಮ್ಮ ಕುಟುಂಬಕ್ಕೆ ಹೋಗಿ ಈ ವಿಷಯವನ್ನು ನಾನು ತಿಳಿಸ್ತೀನಿ. ನಮ್ಮ ಕುಟುಂಬದಲ್ಲಿ ಭಾಳ ಬೇಸರ ವ್ಯಕ್ತಪಡಿಸ್ತಾರೆ. ನನಗೆ ಅನೇಕ ಸವಾಲುಗಳು ಬರುತ್ತೆ ನನ್ನ ಕುಟುಂಬದಿಂದ, ನನ್ನ ಸ್ನೇಹಿತರಿಂದ ಹಾಗೂ ನನ್ನ ನೆರೆಹೊರೆಯವರಿಂದ. ನಮ್ಮ ಕುಟುಂಬದಿಂದ ನನಗಿರುವ ಸವಾಲು, ಇನ್ನು ಮೇಲೆ ನೀನು ನಮಗೆ ಸಂಬಂಧಪಟ್ಟವನಲ್ಲ, ಹಾಗೆ ನಾವು ನಿನಗೆ ಯಾವುದೇ ಥರದಂಥ ನಮ್ಮ ಆಸ್ತಿಯಲ್ಲಿ ಪಾಲನ್ನು ಕೊಡುವುದಿಲ್ಲ. ಈ ಮಾತನ್ನು ನಮ್ಮ ಕುಟುಂಬದವರು ನನಗೆ ಹೇಳುವಾಗ ನನಗೆ ಬಹಳ ಕಷ್ಟ ಆಗುತ್ತೆ. ಆ ಮಾತನ್ನು ತೆಗೆದುಕೊಳ್ಳೋದಕ್ಕೆ ನನಗೆ ಬಹಳ ನಿರಾಸೆ ಆಗುತ್ತೆ. ಆದರೂ ಕೂಡ ನಾನು ನನ್ನ ಜೀವನವನ್ನು ಸಭೆ ಒಟ್ಟಿಗೆ ನಡೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ಮುಂದುವರಿತೀನಿ. ಹಾಗೆ ಸುಮಾರು ನಾಯಕರು ನನಗೆ ಸಹಾಯ ಮಾಡ್ತಾರೆ. 2008ರಲ್ಲಿ ನನಗೆ ಗದಗಲ್ಲಿ ಮದುವೆ ಆಗುತ್ತೆ. ಅದಾದಮೇಲೆ ನಮ್ಮ ಕುಟುಂಬ ಸಮೇತವಾಗಿ ನಾನು ಹುಬ್ಳಿಗೆ ಬರ್ತೀನಿ. ಬಂದಾದಮೇಲೆ ಒಂದು ಕಂಪ್ನಿಯಲ್ಲಿ ಕೆಲಸನ ಮಾಡ್ತಾ ಇರ್ತೀನಿ. ಅದಾದಮೇಲೆ ಸುಮಾರು ವರ್ಷಗಳಾದ ಮೇಲೆ ನಾನು ನನ್ನದೇ ಆದಂಥ ಒಂದು ಚಿಕ್ಕ ಬಿಸ್ನೆಸ್ಸನ್ನು ನಾನಿವಾಗ ಪ್ರಾರಂಭಿಸಿದ್ದೀನಿ. ದೇವರು ತುಂಬ ಆಶೀರ್ವಾದಗಳೊಂದಿಗೆ ಅದನ್ನು ನಡೆಸ್ತಾ ಇದ್ದಾರೆ. ಹಾಗೆ ನಾನು ಸಭೆಯಲ್ಲಿ, ಹುಬ್ಳಿ ಸಭೆಯಲ್ಲಿ ಒಂದು ಫ್ಯಾಮಿಲಿ ಗ್ರೂಪನ್ನು ಕೂಡ ನಡೆಸ್ತಾ ಇದ್ದೀನಿ. ನಿಜವಾಗ್ಲೂ ನನಗೆ ಭಾಳ ಭಾಳ ತೃಪ್ತದಾಯಕನಾಗಿದ್ದೀನಿ. ನಾನು ದೇವರಿಗೋಸ್ಕರ ಸ್ವಲ್ಪ ವಿಷಯಗಳನ್ನು ನಿರಾಕರಿಸಿದೆ. ದೇವರು ನನ್ನ ಜೀವನದಲ್ಲಿ ಅತ್ಯದ್ಭುತಮಯವಾದಂಥ ಆಶೀರ್ವಾದಗಳನ್ನು ಮಾಡಿದ್ದಾರೆ. ಇವಾಗ ನಮ್ಮ ಕುಟುಂಬಕ್ಕೆ ನಾನು ಹೇಳ್ಬೋದು, ನಾನು ನಿಮಗೆ 10ರಷ್ಟು ಕೊಡಬಲ್ಲೆನು. ಹೇಗೆ ಇದೆಲ್ಲ ಸಾಧ್ಯ? ದೇವರು ನನ್ನ ಜೀವನದಲ್ಲಿ ಅನೇಕ ಅದ್ಭುತವಾದಂಥ ಆಶೀರ್ವಾದಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ನಿಜವಾಗ್ಲೂ ನಾನು ದೇವರಿಗೆ, ಎಲ್ಲ ಸಭೆಯ ಜನಗಳಿಗೆ ಬಹಳ ಬಹಳ ಕೃತಜ್ಞತನಾಗಿದ್ದೇನೆ. ಧನ್ಯವಾದಗಳು.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ.
ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.